Friends, welcome back to my YouTube channel. ಇದು ಬಂದು ಶನಿವಾರದ ವ್ಲಾಗು. ಶನಿವಾರ ನನ್ನ ಮಗಳಿಗೆ ಮೊನ್ನೆ ಕ್ಲಾಸ್ ಇತ್ತು. ಸೊ ಹಾಗಾಗಿ ಅವಳನ್ನ ಬೇಗ ಕಳಿಸ್ಬೇಕು ಅಂತ ಹೇಳಿ ಚಪಾತಿ ಜೊತೆಗೆ ಹೆಸರುಬೇಳೆ ಸಾಗು, ಇದಂತೂ ಒಳ್ಳೆ ಕಾಂಬಿನೇಷನ್ನು, ತುಂಬಾ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಚಪಾತಿ ಹಿಟ್ಟನ್ನ ರಾತ್ರಿನೇ ಕಲಸಿಟ್ಕೊಂಡು ಸಾಗುನ ಇವಾಗ ಮಾಡಿದ್ದಾಯಿತು. ಇನ್ನು ಅವಳನ್ನ ಕಳಿಸಿ ಇನ್ನು ನಾನು ಕೂಡ ರೆಡಿ ಆಗಬೇಕಿತ್ತು. ಮನೆಯೆಲ್ಲ ಕೆಲಸ ಮುಗಿಸಿ ನಾನು ಸ್ನಾನ ಮಾಡಿಕೊಂಡು ರೆಡಿಯಾಗಿ ಬೇಗ ಬೇಗ ರೆಡಿ ಆಗಬೇಕಿತ್ತು. ಇವತ್ತು ಸ್ವಲ್ಪ ಬೇಗ ಆಫೀಸ್ಗೆ ಹೋಗಬೇಕಿತ್ತು, ಯಾಕೆಂದರೆ ಇವತ್ತು ಆಫೀಸಲ್ಲಿ ಸಂಕ್ರಾಂತಿ ಹಬ್ಬ ಆಚರಣೆ ಮಾಡ್ತಾಯಿದ್ದೀವಿ. ಇನ್ನು ಸೋಮವಾರ ಮಂಗಳವಾರ ಹಬ್ಬ ಇರೋದು, ಸೋಮವಾರ ಮಾಡ್ಬೋದಿತ್ತು. ಬಟ್ ಸೋಮವಾರ ಎಲ್ಲರೂ ಶಾಪಿಂಗ್ ಬ್ಯುಸಿ, ಸೊ ಮನೆ ಕೆಲಸ ಬ್ಯುಸಿ, ಹಾಗಾಗಿ ಬರಲ್ಲ ಅಂತ ಹೇಳ್ತಾಯಿದ್ರು ಅಂತೇಳಿ ಶನಿವಾರನೇ ಮಾಡ ಅಂತೇಳಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಇನ್ನು ನಾನು ಕೂಡ ಸ್ಯಾರಿ ಉಟ್ಕೊಂಡು ರೆಡಿಯಾಗಿ ಆಫೀಸಿಗೆ ಬಂದೆ. ಆಫೀಸಲ್ಲಿ ಎಲ್ಲ ಮ್ಯಾನೇಜರ್ಸ್ಗಳು ಎಲ್ಲ ಸೀನಿಯರ್ಸ್ಗಳು ಬಂದಿದ್ದರು. ಒಂದು ನೂರು ಜನ ಮೆಂಬರ್ಸು ಇಲ್ಲಿಗೆ ಈ ಒಂದು ಪ್ರೋಗ್ರಾಮ್ಗೆ ಬರ್ತಾ ಇದ್ದಾರೆ. ಯಾಕೆಂದರೆ ಇವತ್ತು ಸಂಕ್ರಾಂತಿ ಹಬ್ಬದ ಜೊತೆಗೆ ನಮ್ಮ ಒಂದು ಮಂತ್ಲಿ star award ಪ್ರೋಗ್ರಾಮ್ನ ನಾವೇನು ಹೋಟೆಲಲ್ಲಿ ಮಾಡ್ತಾಯಿದ್ವಿ, ಅದನ್ನು ಈ ಸಲ ಆಫೀಸಲ್ಲೇ ಮಾಡ್ತಾಯಿದ್ದೀವಿ. ಸಂಕ್ರಾಂತಿ ಹಬ್ಬ ಪ್ಲಸ್ star award program ಎರಡೂ ಮಿಕ್ಸ್ ಮಾಡ್ದಂಗೆ ಆಗುತ್ತೆ. ಸೊ ಎಲ್ಲರೂ ಒಂದೇ ಕಡೆ ಆಫೀಸಲ್ಲೇ ಬರ್ಬೋದು ಅಂಥೇಳಿ ಅವಾರ್ಡ್ಗಳು ಕೂಡ ತಂದು ರೆಡಿ ಮಾಡಿಟ್ಟಿದ್ದೀವಿ. ಅದ್ರ ಜೊತೆಗೆ ಬರೋರಿಗೆ ಎಲ್ರಿಗೂ ನಾವು ನಿನ್ನೆನೇ ಎಳ್ಳು ಬೆಲ್ಲ ಪ್ಯಾಕೆಟ್ನ ರೆಡಿ ಮಾಡಿ ಇಟ್ಟಿದ್ದೀವಿ. ಆಲ್ಮೋಸ್ಟು ಬರ್ತಾ ಇದ್ದಾರೆ, ಒಂದು ಫಾರ್ಟಿ ಫಿಫ್ಟಿ ಮೆಂಬರ್ಸ್ವರೆಗೂ ಬಂದಿದ್ದಾರೆ. ನಮ್ಮ ಒಂದು ಎಕ್ಸ್ಪೆಕ್ಟೇಷನ್ನು ಹಂಡ್ರೆಡ್ ಪ್ಲಸ್ ಬರ್ತಾರೆ ಅಂತ. ಸೊ ಹಾಗಾಗಿ ಮಧ್ಯಾಹ್ನ ಊಟಕ್ಕೂ ಕೂಡ ಹೇಳಿರೋದು ಹಂಡ್ರೆಡ್ ಮೆಂಬರ್ಸ್ಗೆ. ಸಿಂಪಲ್ಲಾಗಿ ಎಲ್ಲರೂ ಖುಷಿ ಪಡಲಿ ಅಂತೇಳಿ ಒಂದೆರಡು ಗೇಮ್ಸ್ ಕೂಡ ಆಡ್ತಾ ಇದ್ದಾರೆ, ಆಡಿಸ್ತಾ ಇದ್ದಾರೆ ನಮ್ಮ ಟ್ರೈನರು. ಗೇಮ್ ಏನು ಅಂದರೆ, ಯಾರು ಚೆನ್ನಾಗಿ ಫೆಸ್ಟಿವಲ್ ಲುಕ್ಕಲ್ಲಿ ರೆಡಿಯಾಗಿ ಬರ್ತಾರೆ ಅವ್ರಿಗೆ ಒಂದು ಎಲೆಕ್ಷನ್ ಅಂತ ಮಾಡಿ, ಅಂದರೆ ವೋಟಿಂಗ್, ಯಾರು ಹೈಯೆಸ್ಟ್ ವೋಟ್ ಬರುತ್ತೆ ಅವ್ರಿಗೆ ಒಂದು ಗಿಫ್ಟ್ ಅಂತ ಹೇಳಿ ಮಾಡಿದ್ರು. ಹುಡುಗರಿಗೊಂದು ಹುಡುಗಿರ್ಗೊಂದು ಅಂಥೇಳಿ ಇಬ್ರಿಗೂ ಸಪ್ ಸಪ್ರೇಟಾಗಿ ಕರೆದ್ರು. ಇಬ್ರಿಗೂ ಸಪ್ ಸಪ್ರೇಟಾಗಿ ಒಂದೊಂದು ಅವಾರ್ಡ್ನ ಕೊಟ್ಟರು, ಗಿಫ್ಟ್ನ ಕೊಟ್ಟರು. ಎಲ್ಲರೂ ಖುಷಿಪಟ್ಟರು. ಇನ್ನು ಈ ಮಂತು ಇವತ್ತಿಂದ ನಮಗೆ ಹೊಸ ವರ್ಷ. ಸಾಮಾನ್ಯವಾಗಿ ಈ ವರ್ಷದಲ್ಲಿ ಮೊದಲನೇ ಹಬ್ಬ ಸಂಕ್ರಾಂತಿನೇ, ಯಾವಾಗಲೂ ಬರೋದೇ ಸಂಕ್ರಾಂತಿ. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಬಗ್ಗೆ ಹೇಳಿದ್ರು, ವಿಶ್ ಮಾಡಿದ್ರು. ಅದ್ರ ಜೊತೆಗೆ ನಮ್ಮ ಮಂತ್ಲಿ ಕಾಂಟೆಸ್ಟ್ಗಳಲ್ಲಿ ಯಾರು ವಿನ್ ಆಗಿದ್ದಾರೆ ಅವರೆಲ್ಲ ಸ್ಟಾರ್ ಅವಾರ್ಡ್ ವಿನ್ ಆಗಿರೋರು ಎಲ್ರಿಗೂ welcome ಮಾಡಿದ್ರು. ಅದ್ರ ಜೊತೆಗೆ ಇನ್ನೂ ಬರೋರು ಬರ್ತಾ ಇದ್ದಾರೆ, ಇನ್ನೂ ಬರ್ತೀನಿ ಅನ್ನೋರು ಕೂಡ ಹೇಳ್ತಾ ಇದ್ದಾರೆ ಬರ್ತೀವಿ ಅಂತ ಹೇಳಿ ಎಲ್ಲ ಹೇಳಿದ್ದಕ್ಕೆ ಇವರು ಸ್ವಲ್ಪ ಎಲ್ಲರನ್ನೂ ಎಂಗೇಜ್ ಮಾಡೋಣ ಅಂತೇಳಿ ಮೂಕಾಭಿನಯ ಡಂಶಲ್ ಆರ್ಟ್ಸ್ ಮಾಡಿಸೋಣ ಅಂತೇಳಿ ಮಾಡಿಸ್ತಾ ಇದ್ದಾರೆ. ಒಂದು ಹತ್ತು ಜನ ವ್ಯಾಲೆಂಟ್ರಿಯಾಗಿ ಅವರೇ ಇಷ್ಟಪಡೋರು ಬಂದು ಆಡ್ಬೋದು ಅಂಥೇಳಿ.
ಒಬ್ಬ ಫಸ್ಟು ಸ್ಟಾರ್ಟಿಂಗ್ ಅಂತೂ ಬೇಡ ಬೇಡ ಅಂತಾರೆ, ಒಬ್ಬರು ಇಬ್ಬರು ಬಂದಮೇಲೆ ಎಲ್ಲರೂ ಇಷ್ಟಪಟ್ಟು ಹಾಡೋಣ ಅಂಥೇಳಿ ಹಾಡ್ತಾ ಇದ್ದಾರೆ. ಅಟ್ಲೀಸ್ಟ್ ಒಂದು ಹಾಫ್ ಆನ್ ಅವರ್ ಆದರೂ ಟೈಮ್ ಸ್ಪೆಂಡ್ ಆಗುತ್ತೆ, ಇನ್ನೂ ಬರೋರೆಲ್ಲ ಬರಲಿ ಅನ್ನೋದು ಉದ್ದೇಶ ಆಗಿತ್ತು. ಇನ್ನು ಅದೇ ರೀತಿ ಡಂಶಲ್ ಆರ್ಟ್ಸ್ ಸ್ಟಾರ್ಟ್ ಮಾಡಿದ್ರು, ವ್ಯಾಲೆಂಟ್ರಿಯಾಗಿ ಬಂದರು, ಖುಷಿ ಆಯಿತು. ಸೊ ನಾವು ಕೂಡ ಜೊತೆಯಲ್ಲಿ ಸೇರಿಕೊಂಡು ಅವ್ರು ಏನು ಹೇಳ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ನಾವು ಕೂಡ ಕಂಡುಹಿಡ್ತಾ ಇದ್ವಿ. ಈ ಸಲ ಬಂದು ಸ್ಪೆಷಲ್ಲಾಗಿ ಗಾದೆ ಮಾತನ್ನ ತೊಗೊಂಡಿದ್ರು ಪರ್ಟಿಕ್ಯುಲರಾಗಿ. ಬೇರೆ ಬೇರೆದೆಲ್ಲ ಆದರೆ ಮಿಕ್ಸ್ ಆಯಿತು ಅಂದರೆ ಕನ್ಫ್ಯೂಷನ್ ಆಗುತ್ತೆ ಅಂಥೇಳಿ ಬರೀ ಗಾದೆ ಮಾತಿಗೆನೇ ತೊಗೊಂಡು ಆ ಇದರಲ್ಲೇ ಡಬ್ಶಲ್ ಆರ್ಟ್ಸ್ನ ಆಡಿಸ್ತಾ ಇರೋದು. ಲಾಸ್ಟ್ ಟೈಮು ಬರೀ ಚಲನಚಿತ್ರಗಳದ್ದು ನೇಮ್ ತೊಗೊಂಡಿದ್ವಿ, ಈ ಸಲ ಗಾದೆ ಮಾತುಗಳು. ಗಾದೆ ಆದ್ದರಿಂದ ಸಾಮಾನ್ಯವಾಗಿ ಇಲ್ಲಿರೋರೆಲ್ಲ ಹಿರಿಯರು, ಅಂದರೆ ಎಲ್ಲ ಸೀನಿಯರ್ಸ್ ಆದ್ದರಿಂದ ತುಂಬಾ ಈಸಿಯಾಗಿ ಗಾದೆ ಮಾತನ್ನ ಕಂಡುಹಿಡಿತಾಯಿದ್ರು. ಅದಂತೂ ತುಂಬ ಖುಷಿ ಆಯಿತು. ಒಂದೆರಡು ಮೂರು ಗಾದೆ ನನಗೂ ಕೂಡ ಬೇಗ ಗೊತ್ತಾಯಿತು. ಬಟ್ ಇನ್ನು ಕೆಲವು ತುಂಬ ಹಳೆಯ ಗಾದೆಗಳಾದರೆ ನಾವು ಅಷ್ಟು ಕೇಳಿರಲ್ಲ ಕೆಲವು ಗಾದೆಗಳು, ಇನ್ನು ಕೆಲವು ಕೇಳಿರ್ತೀವಿ, ಕೇಳಿದರೂ ಕೂಡ ಮರ್ತೋಗಿರುತ್ತೆ. ಬಟ್ ತುಂಬ ಜನ ಸೀನಿಯರ್ಸ್ ಆದ್ದರಿಂದ ಹೆಚ್ಚು ಹೊತ್ತು ಏನಾಗಲಿಲ್ಲ, ಬೇಗ ಬೇಗನೆ ಪ್ರತಿಯೊಂದು ಗಾದೆನೂ ಕೂಡ ಕಂಡುಹಿಡಿದ್ರು. ಅದೇನು ಫುಲ್ಲು ಗಾದೆನ ಏನು ವಿಸ್ತಾರವಾಗಿ ತೋರಿಸ್ಲೇಬೇಕು ಅಂತಿರಲಿಲ್ಲ. ಸ್ಟಾರ್ಟಿಂಗ್ ಏನಾದರೂ ಒಂದು ಎರಡು ಪದದ್ದು ಆ್ಯಕ್ಷನ್ ಮಾಡಿದರೆ ಸಾಕಾಗ್ತಿತ್ತು. ಒಬ್ಬೊಬ್ಬರು ಒಂದೊಂದು ಗಾದೆನ ಹೇಳ್ತಾ ಹೋಗ್ತಾ ಇರೋರು, ಅದರಲ್ಲಿ ಒಂದು ಗಾದೆ ಕರೆಕ್ಟಾಗಿರೋದು. ಅದರಲ್ಲೂ ಒಬ್ಬರು ಮಾತ್ರ ಎರಡು ಮೂರು ಗಾದೆನ ಅವರೇ ಪರ್ಟಿಕ್ಯುಲರಾಗಿ ಗುರ್ತಿಡಿದ್ರು, ಖುಷಿ ಆಯಿತು. ಸೊ ಅವರು ಕೂಡ ಎಲ್ರಿಗೂ ಚಾಕ್ಲೇಟ್ಸ್ಗಳು ತಂದಿಟ್ಟಿದ್ರು, ಎಲ್ಲರಿಗೂ ಚಾಕ್ಲೇಟ್ಸ್ಗಳನ್ನ ಕೊಟ್ಟರು, ಎಲ್ಲರೂ ಖುಷಿಪಟ್ಟರು. ಇನ್ನು ಇನ್ನೂ ಇತ್ತು, ನಾನು ಬರ್ತೀನಿ ನಾನು ಬರ್ತೀನಿ ಅಂತ ಹೇಳ್ತಾಯಿದ್ರು. ಬಟ್ ಟೈಮ್ ಆಗೋಗುತ್ತೆ. ಅಷ್ಟೊಂದು ಫುಲ್ ಎಲ್ಲರಿಗೂ ಆಡಿಸ್ತಾ ಕೂತ್ಕೊಂಡ್ರೆ ನಮ್ಮ ಒಂದು ಮೇನ್ ಪ್ರೋಗ್ರಾಮ್ ಏನಿದೆ ಸೊ ಅದನ್ನು ಮಾಡೋದಕ್ಕಾಗಲ್ಲ ಅಂಥೇಳಿ ಒಂದು ಏಳೆಂಟು ಜನನ ಕರೆದ್ರು, ಅವ್ರ ಕೈಲಿ ಮಾಡಿಸಿದ್ರು. ಅದರಲ್ಲಿ ಒಬ್ಬರು ಲೇಡಿ ಇದ್ದರು, ಇನ್ನೆಲ್ಲರೂ ಜೆಂಟ್ಸು. ಸ್ಟಾರ್ಟಿಂಗಲ್ಲಿ ಯಾರೂ ಬರಲ್ಲ ಅಂತ ಇದ್ದರು, ಹೋಗ್ತಾ ಹೋಗ್ತಾ ಎಲ್ರಿಗೂ ಇಂಟ್ರೆಸ್ಟ್ ಆಯಿತು. ಗಾದೆಗಳಾದ್ರಿಂದ ಯಾರಿಗೇ ಆದರೂ ಬೇಗ ಕಂಡುಹಿಡಿಬೋದಾಗಿತ್ತು. ಸೊ ಹಾಗಾಗಿ ವ್ಯಾಲೆಂಟ್ರಿಗೆ ಅವರೇ ಬರ್ತಾಯಿದ್ರು. ಸೊ ಖುಷಿ ಆಗ್ತಾಯಿತ್ತು, ಎಲ್ಲರೂ ಗೆಸ್ ಮಾಡ್ತಾಯಿದ್ರು. ಗಾದೆ ಮಾತಾದ್ರಿಂದ ನಮಗೂ ಕೂಡ ಅರ್ಥ ಆಗ್ತಾಯಿತ್ತು, ಸಡನ್ಲಿ ಹೇಳ್ಬೋದಿತ್ತು. ಸೊ ಜನ ಇನ್ನೂ ಬರ್ತಾನೇ ಇದ್ದರು, ಎಕ್ಸ್ಪೆಕ್ಟೇಷನ್ಗಿಂತ ಜಾಸ್ತಿ ಜನ ಆದರು. ಇವತ್ತು ಟ್ರೈನಿಂಗ್ ಸೆಕ್ಷನ್ ಕೂಡ ನಡೀತಾ ಇತ್ತು. ಅಲ್ಲೂ ಕೂಡ ಕೆಳಗಡೆ ಟ್ರೈನಿಂಗ್ ಸೆಕ್ಷನ್ನ ಕೆಳಗಡೆ ಇಟ್ಟು ನಾವು ಮೇಲ್ಗಡೆ ಈ ಪ್ರೋಗ್ರಾಮ್ನ ಮಾಡ್ತಾ ಇರೋದು. ಇನ್ನು ಅವರು ಎಲ್ಲರೂ ಈ ಪ್ರೋಗ್ರಾಮಿಗೆ ಬಂದಿದ್ದರೆ ಇನ್ನೂ ಜಾಗನೇ ಸಾಲ್ತಾ ಇರಲಿಲ್ಲ. ಸೊ ಹಬ್ಬ ಪ್ಲಸ್ ಸ್ಟಾರ್ ಅವಾರ್ಡ್ ಎರಡೂ ಸೇರಿ ಇವತ್ತು ಆಫೀಸಲ್ಲೇ ಮಾಡ್ತಾ ಇರೋದು. ಇನ್ನು ಸ್ಟಾರ್ ಕ್ವಾಲಿಫೈರ್ ಆಗಿದ್ದರು, ಸ್ಟಾರ್ ಅವಾರ್ಡ್ ಕ್ವಾಲಿಫೈರ್ ಅವರು ಕೂಡ ಬಂದಿದ್ದಾರೆ. ಜೊತೆಗೆ ಅದನ್ನು ಬಿಟ್ಟು ಕೆಲವರು ಹಳೆಬ್ರು ಯಾರಿದ್ದಾರೆ ಸೀನಿಯರ್ಸ್ ಅಂತ ಅವರು ಕೂಡ ಬಂದಿದ್ದಾರೆ. ಹಾಗಾಗಿ ಈ ಸಲ ತುಂಬಾ ಜಾಸ್ತಿ ಮೆಂಬರ್ಸು ಇದ್ದಾರೆ ಇಲ್ಲಿ. ಇನ್ನು ಒಬ್ಬರು ಲೇಡಿ. ಇದಂತೂ ಸಿಂಪಲಾಗಿತ್ತು, ಏನು ಹೇಳಲೇ ಇಲ್ಲ, ಬರೀ ಒಂದು ನಿಮಿಷದಲ್ಲೇ ಮುಗೀತು. ಅವರು ಸಿಂಪಲಾಗಿ ಹೇಳೋದಕ್ಕೂ ಗಾದೆ ಗೆಸ್ ಮಾಡೋದಕ್ಕೂ ಈಸಿ ಆಯಿತು, ಎಲ್ರಿಗೂ ಖುಷಿ ಆಯಿತು. ಜೊತೆಗೆ ಕೆಲವು ಒಂದು ಕಡೆ ಕೂತ್ಕೊಂಡು ಎಲ್ಲರೂ ತುಂಬ ಎಂಜಾಯ್ ಮಾಡ್ತಾಯಿದ್ರು. ಸ್ವಲ್ಪ ಲೇಡೀಸ್ ಬಂದಿದ್ದರು, ಹೆಚ್ಚು ಜೆಂಟ್ಸೇ ಜಾಸ್ತಿ ಇದ್ದರು. ಅದರಲ್ಲೂ ರಿಟೈರ್ಡ್ ಪರ್ಸನ್ಸು ತುಂಬಾ ಜಾಸ್ತಿ ಇದ್ದರು. ಕೆಲವರು ಮಾತ್ರ ಅದರಲ್ಲಿ ಟ್ರೆಡಿಷ್ನಲ್ ವೇರ್ನ ಹಾಕ್ಕೊಂಬಂದಿದ್ರು. ಯಾರು ಟ್ರೆಡಿಷ್ನಲ್ ವೇರಲ್ಲಿ ನಾವು ವೋಟಿಂಗಿಗೆ ಅಂತ ನಿಲ್ಲಿಸಿದ್ವಿ, ಅದರಲ್ಲಿ ವಿನ್ ಆದವ್ರಿಗೆ ಒಂದೊಂದು ಗಿಫ್ಟ್ ಕೂಡ ಕೊಟ್ಟರು. ಸೊ ಅದರಲ್ಲಿ ವಿನ್ ಆದವರು ಇವರು last year M D R T qualifier Rajkumar sir, ಅವ್ರಿಗೆ ಒಂದು ಗಿಫ್ಟ್ನ ಕೊಟ್ಟರು. ಅವರು ಫುಲ್ ಖುಷಿಪಟ್ಟರು. ಫುಲ್ಲು ಮದುವೆ ಮನೆಗೆ ಹೆಂಗೆ ಹೋಗ್ತಾರೆ ಡ್ರೆಸ್ಸಾಗಿ, ಆ ಥರ ನೀಟಾಗಿ ಡ್ರೆಸ್ಸಾಗಿ ಬಂದಿದ್ದರು. ಫುಲ್ ಖುಷಿ ಆಯಿತು. ಎಲ್ರಿಗೂ ಅವರು thanks ಹೇಳಿದ್ರು. ಅಂದರೆ ಇದು ವೋಟಿಂಗಿದ್ದ ಗೆದ್ದಿರೋದ್ರಿಂದ ಎಲ್ರಿಗೂ thanks ಹೇಳಿದ್ರು, ಖುಷಿ ಆಯಿತು. ಅದೇ ರೀತಿ ನೆಕ್ಸ್ಟು ಲೇಡೀಸ್ಗೂ ಕೂಡ ಇತ್ತು, ಒಬ್ಬರು ಲೇಡೀಸ್ಗೆ ಒಬ್ಬರು ಜೆಂಟ್ಸ್ಗೆ. ಸೊ ಇಬ್ರಿಗೂ ಒಂದೊಂದು ಅವಾರ್ಡ್ನ ಕೊಟ್ಟಿದ್ದು. ಅದಾದಮೇಲೆ ಇನ್ನು ಪ್ರೋಗ್ರಾಮ್ ನಡೀತಾನೇ ಇತ್ತು. ನನಗಂತೂ ತುಂಬಾ ಸೆಕೆ ಅನ್ನಿಸ್ತು. ಹಾಗಾಗಿ ಕಂಫರ್ಟಬಲಾಗಿರೋಣ ಅಂಥೇಳಿ ನಾನು ಬಂದು ಡ್ರೆಸ್ ಚೇಂಜ್ ಮಾಡಿಕೊಂಡೆ. ಆ ಡ್ರೆಸ್ನ ನಾನು ಇಲ್ಲಿಂದಲೇ ತೊಗೊಂಡೋಗಿದ್ದೆ, ಏಕೆಂದರೆ ಗೊತ್ತಿತ್ತು ಜನ ಜಾಸ್ತಿ ಆದರೆ ಅಲ್ಲಿ ಸೆಕೆ ಆಗುತ್ತೆ, ಆಗಲ್ಲ ಅಂಥೇಳಿ. ಇನ್ನು ಡ್ರೆಸ್ನೆಲ್ಲ ಚೇಂಜ್ ಮಾಡಿಕೊಂಡು ರೆಡಿಯಾಗಿ ಮೇಲ್ಗಡೆ ಬಂದೆ. ಇನ್ನು ಸ್ಟಾರದು ಅವಾರ್ಡ್ ಏನಿತ್ತು ಪ್ರೋಗ್ರಾಮ್ ನಡೀತಾ ಇತ್ತು. ಯಾರೆಲ್ಲ ಕ್ವಾಲಿಫೈರ್ ಆಗಿದ್ದಾರೆ ಎಲ್ರಿಗೂ ಕೂಡ ಸ್ಟಾರ್ ಅವಾರ್ಡು ಟ್ರೋಫಿಗಳನ್ನ ಕೊಡ್ತಾಯಿದ್ರು. ಕೆಲವ್ರಿಗೆ ಅಂದರೆ ಜಾಸ್ತಿ ಜನ ಏನು ಈ ಸಲ ಸನ್ಮಾನ ಇರಲಿಲ್ಲ, ಒಂದಿಬ್ಬರು ಮೂರು ಜನಕ್ಕೆ ಮಾತ್ರ ಸನ್ಮಾನ ಇತ್ತು. ಇನ್ನೆಲ್ರಿಗೂ ಕೂಡ ಟ್ರೋಫಿ ಇತ್ತು. ಆಲ್ಮೋಸ್ಟ್ ಒಂದು ತರ್ಟಿ ತರ್ಟಿ ಫೈವ್ ಸ್ಟಾರ್ ಟ್ರೋಫಿಗಳನ್ನ ಈ ಪ್ರೋಗ್ರಾಮಲ್ಲಿ ಕೊಟ್ವಿ. ಅದರಲ್ಲೂ ಕೂಡ ಇನ್ನೂ ಒಂದು ಏಳೆಂಟು ಜನ ಬಂದಿರಲಿಲ್ಲ, ಮೋಸ್ಟ್ಲಿ ಹಬ್ಬ ಅಂತ ಮತ್ತು ದೂರ ಅಂತೇಳಿ ಬಂದಿರಲಿಲ್ಲ. ಇನ್ನು ಅದನ್ನು ಬಿಟ್ಟು ಬಂದವರೆಲ್ರಿಗೂ ಕೂಡ ತುಂಬಾ ಖುಷಿಯಾಗಿ ಇಸ್ಕೊಂಡ್ರು. ಸಂಕ್ರಾಂತಿ ಹಬ್ಬದ ಆಚರಣೆ ಪ್ಲಸ್ ಸ್ಟಾರ್ ಟ್ರೋಫಿ ಅವಾರ್ಡು ಈ ಮಂತದ್ದು ಮುಗೀತು. ಇನ್ನು ನೆಕ್ಸ್ಟು ನೋಡೋಣ ಅಲ್ಲಿಗೆ ಎಷ್ಟು ಜನ ಕ್ವಾಲಿಫೈ ಆಗ್ತಾರೆ, ಎಲ್ಲಿ ಮಾಡೋದು ಏನು ಅಂತ. ಇನ್ನು ಪ್ರೋಗ್ರಾಮ್ಗಳು ಸ್ಟಾರ್ಟ್ ಆಗುತ್ತೆ ನಮ್ಮದು ಎಲ್ಲ. ಇನ್ನು ಜನವರಿ, ಫೆಬ್ರವರಿ, ಮಾರ್ಚು ನಮ್ಮ ಒಂದು ಇನ್ಶೂರೆನ್ಸ್ ಕಂಪನಿಗೆ ತುಂಬಾ ವಿಶೇಷವಾದ ದಿನಗಳು, ತುಂಬಾ ಬಿಸ್ನೆಸ್ ಮಂತ್ ಅಂತಲೇ ಕರಿತೀವಿ ಈ ಮೂರು ತಿಂಗಳನ್ನ. ಸ್ಟಾರ್ ಟ್ರೋಫಿ ಅವಾರ್ಡ್ಗಳು ತೊಗೊಂಡವರೆಲ್ಲರೂ ಖುಷಿಪಟ್ಟರು. ಇನ್ನು ಪಕ್ಕದಲ್ಲೇ ಇರೋದು ಇದು ಸೈಕಲ್ ಶಾಪು. ಸೊ ಅಲ್ಲಿ ನಿಂತು ನಿಂತು ಬೇಜಾರಾಯಿತು ಅಂತೇಳಿ ಸುಮ್ಮನೆ ನೋಡೋಣ ಅಂತೇಳಿ ಪಕ್ಕಕ್ಕೆ ಬಂದೆ. ಇಲ್ಲೂ ತುಂಬ ವೆರೈಟೀಸು ಸೈಕಲ್ಸ್ ಇದೆ. ಅದರಲ್ಲೂ ಮಕ್ಕಳಿಗಂತೂ ತುಂಬಾ ಚೆನ್ನಾಗಿದೆ. ಮಕ್ಕಳಿಗಂತೂ ನಂಗೆ ತುಂಬಾ ಇಷ್ಟ ಆಯಿತು. ಪುಟ್ಟ ಪುಟ್ಟ ಸೈಕಲ್ಗಳು, ಅದರಲ್ಲೂ ವೆರೈಟೀಸ್ ಆಗಿದೆ, ಖುಷಿ ಆಯಿತು. ಮತ್ತು ಇನ್ನು ಇಲ್ಲಿಗೆ ಬಂದೆ. ಇನ್ನು ಈ ಮಂತು ಏನೇನು ಕಾಂಟೆಸ್ಟ್ ಇದೆ ಅನ್ನೋದ್ರ ಬಗ್ಗೆ ನಮ್ಮ ಮ್ಯಾನೇಜರ್ಗಳು ತಿಳಿಸ್ಕೊಟ್ರು. ಜೊತೆಗೆ ಜನವರಿ, ಫೆಬ್ರವರಿ, ಮಾರ್ಚು ಎಷ್ಟು ಇಂಪಾರ್ಟೆಂಟ್ ಅಂತ ಕೂಡ ತಿಳಿಸ್ಕೊಟ್ರು. ಇನ್ನು ಅದಾದಮೇಲೆ ಎಲ್ರಿಗೂ ಊಟಕ್ಕೆ ಅಂತೇಳಿ ಊಟ ಬಂತು. ಊಟ ಬಂದು ಸ್ಪೆಷಲ್ಲಾಗಿ ತರಕಾರಿ ಬಾತು, ಮೊಸರು ಚಟ್ನಿ, ಅದ್ರ ಜೊತೆಗೆ ವಡೆ.
ತಣ್ಣಿಕಾಳು ವಡೆ ಸ್ಪೆಷಲ್ಲಾಗಿ ಮಾಡಿಸಿರೋದು. ಇನ್ನು ಕೆಳಗಡೆ ಟ್ರೈನಿಂಗ್ ಕೂಡ ನಡೀತಾ ಇದೆ. ಸೇಮು ಅವರು ಕೂಡ ಬಾತೆ, ಬಟ್ ಸ್ಪೆಷಲ್ಲಾಗಿ ಮೊಸರನ್ನ ಕೊಟ್ಟಿದ್ದಾರೆ. ಸೇಮ್ ಮೊಸರು ಬಜ್ಜಿ, ಬಾತು, ವಡೆ ಕೊಟ್ಟಿದ್ದಾರೆ. ಇನ್ನು ಮುಗಿಸ್ಕೊಂಡೆಲ್ಲ ಪ್ರೋಗ್ರಾಮ್ನ ನಾನು ಮನೆಗೆ ಬಂದೆ. ಇನ್ನು ನಮ್ಮ ಮನೆಯಲ್ಲಿ ನೈಟ್ ಊಟಕ್ಕೆ ಅಂತೇಳಿ ಸ್ಪೆಷಲ್ಲಾಗಿ ಚಿತ್ಕಾವರೆ ಸಾರು. ನಾನೇ ಹೋಗ್ಬೇಕಾದ್ರೆ ಚಿತ್ತಿಸ್ಕೊಟ್ಬಿಟ್ಟು ಹೋಗಿದ್ದೆ. ಚಿತ್ಕಾವರೆ ಸಾರು, ಬಿಸಿ ಬಿಸಿ ಅನ್ನ, ಅದ್ರ ಜೊತೆಗೆ ಪಾಯಸ ಮಾಡಿದ್ದಾರೆ, ಹೆಸರುಬೇಳೆ ಪಾಯಸ. ಪಾಯಸ ಅಂತೂ ಅಂದರೆ ಜಾಸ್ತಿ ಏನು ಸ್ವೀಟ್ ಹಾಕಲ್ಲ, ಕಡಿಮೆ ಇರುತ್ತೆ, ಹಾಗಾಗಿ ಚೆನ್ನಾಗಿ ಕುಡಿಬೋದು. ತುಂಬಾ ಇಷ್ಟ ಆಯಿತು.